ಜಮೀನು ವಿಚಾರಕ್ಕಾಗಿ ಯುವಕನ ಬರ್ಬರ ಕೊಲೆ. ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದಲ್ಲಿ ಘಟನೆ. ಪಾರ್ಟಿಗೆ ಅಂತ ಕರೆದು ಸಾವಿನ ಮುಹೂರ್ತ ಫಿಕ್ಸ್ ಮಾಡಿದ ದುರುಳರು. ನವವಿವಾಹಿತನನ್ನ ಕುರಿ ಕತ್ತರಿಸಿದ ಹಾಗೆ ಕತ್ತರಿಸಿದ ಕಿರಾತಕರು. ಐದು ಜನ ಆರೋಪಿಗಳನ್ನ ಬಂಧಿಸಿದ ಪೆರೇಸಂದ್ರ ಠಾಣೆ ಪೊಲೀಸರು. ಆತ ಹಲವು ತಿಂಗಳುಗಳ ಹಿಂದೆ ಮದುವೆಯಾಗಿದ್ದ ನವವಿವಾಹಿತ. ಜಮೀನು ಗಲಾಟೆ ವಿಚಾರದಲ್ಲಿ ಆತನ ಮೇಲೆ ಅದೇ ಗ್ರಾಮದ ಯುವಕರು ಕೊಲೆ ಸಂಚು ನಡೆಸಿದ್ರು. ಪೂರ್ವ ನಿಯೋಜಿತದಂತೆ ರಾತ್ರಿ ವೇಳೆ ಪಾರ್ಟಿ ಮಾಡಿಕೊಳ್ತಿದ್ದ ಯುವಕನ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹೌದು, ಆಸ್ತಿ ವಿವಾದ ಸೇರಿದಂತೆ ಹಳೆಯ ವೈಷಮ್ಯವನ್ನಿಟ್ಕೊಂಡಿದ್ದ ಸುರೇಶ್ ಹಾಗೂ ಅವರ ಕುಟುಂಬದವರು 30 ವರ್ಷದ ನರಸಿಂಹಮೂರ್ತಿ ಮೇಲೆ ರಾಕ್ಷಸರಂತೆ ಎರಗಿ ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಕೊಲೆಗೈದಿದ್ದಾರೆ. ಹೌದು, ಇದೇ ಅಕ್ಟೋಬರ್ 8ರಂದು ರಾತ್ರಿ ಸುಮಾರು 10 ಗಂಟೆ ಸಮಯದಲ್ಲಿ ಶಶಿ ಎಂಬಾತ ಪಾರ್ಟಿ ಮಾಡೋಣ ಬಾ ಅಂತ ನರಸಿಂಹಮೂರ್ತಿ ಹಾಗೂ ಆತನ ಸ್ನೇಹಿತರನ್ನ ಕರೆದುಕೊಂಡು ಹೋಗಿ ದೊಡ್ಡಹಳ್ಳಿ ಗ್ರಾಮ ಹೊರವಲಯದ ಜಮೀನಿನ ಬಳಿ ಮಾಂಸದ ಅಡುಗೆ ಮಾಡಿ ಕಂಠಪೂರ್ತಿ ಕುಡಿದು ಇನ್ನೇನು ಬಾಡೂಟ ಸವಿಬೇಕು ಅನ್ನೋಷ್ಟರಲ್ಲಿ ಸುರೇಶ್ ಹಾಗೂ ಆತನ ಸಹಚರರು ಕತ್ತಲಲ್ಲಿ ಏಕಾಏಕಿ ಎರಗಿ ಮಚ್ಚಿನಿಂದ ಕುರಿ ಕತ್ತರಿಸುವ ಹಾಗೆ ಕತ್ತನ್ನ ಕತ್ತರಿಸಿಬಿಟ್ಟಿದ್ದಾರೆ.
ನನ್ನ ಹೆಸರು ನೇಹ ಅಂತ, ನರಸಿಂಹಮೂರ್ತಿ ಅವರ ತಂಗಿ. ಯಾರ್ಯಾರು ಪ್ಲ್ಯಾನ್ ಮಾಡಿ ಸ್ಕೆಚ್ ಹಾಕಿದಾರೋ ಅವ್ರಿಗೆಲ್ಲ ಶಿಕ್ಷೆ ಆಗಲೇಬೇಕು, ಒಬ್ಬರನ್ನು ಬಿಡಬಾರ್ದು. ನಮ್ಮ ಅಣ್ಣವರು ಎಲ್ಲ ಇದ್ದಾರೆ, ಮನೆಯಲ್ಲಿ ಇದ್ದರು.
ಯಾರು?
ಅವ್ರನ್ನ ಯಾರು ಫೋನ್ ಮಾಡಿ ಕಳ್ಸಾರೋ ಫುಲ್ಲು ಯಾರ್ಯಾರು ಹೋಗಿದ್ರು ಪಾರ್ಟಿಗೆ ಅವ್ರಿಗೆಲ್ಲ ಶಿಕ್ಷೆ ಆಗಲೇಬೇಕು ಸರ್.
ಯಾರ್ಯಾರು?
ಅವರು ಕಿರಣ್, ಶಶಿ, ಪ್ರವೀಣು, ರಾಮು, ಆನಂದ್, ಅಶೋಕ್, ಇನ್ನೊಬ್ಬ ಇಬ್ಬರು ಅಶೋಕ್ ರವತೆ ಮತ್ತು ಸುರೇಶು,
ಅಶೋಕ, ಇನ್ನೊಬ್ಬ ಅಶೋಕ,
ಹ್ಞೂ.
ಮೈನ್ ಸುರೇಶು, ನವೀನು, ಇವ್ರಿಗೆಲ್ಲ ಶಿಕ್ಷೆ ಆಗಲೇಬೇಕು ಸರ್.
ನವೀನ.
ಇವ್ರು ಮಾತ್ರ ಬಿಡಬಾರ್ದು. ಇವರೇ ತಾನೇ ಎಲ್ಲ ಇದು ಪ್ಲ್ಯಾನ್ ಮಾಡಿಬಿಟ್ಟು ಕರ್ಕೊಂಡೋಗಿದ್ರು.
ಬಿಡಬಾರ್ದು ಸರ್.
ಅವರು ಇಬ್ಬರು ಮನೆಯಲ್ಲಿದ್ದರು, ಊಟ ತಿನ್ಕೊಂಡು ನೆಮ್ಮದಿಯಾಗಿ ಮನೆಯಲ್ಲಿದ್ದರು.
ಹ್ಞೂ.
ಅವರೇ ಎಲ್ಲ ಫೋನ್ ಮಾಡಿ ಎಲ್ಲ ಕರ್ಸವ್ರೆ. ಕರ್ಸ್ಬಿಟ್ಟು ಇವಾಗ ಅವರೇ ಇದು ಮಾಡಿರೋ ತಾನೇ, ಮೇಯ್ನ್ ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ಇದು ನಿಮ್ಮಲ್ಲಿ ಈ ಪೊಲೀಸ್ ಅವ್ರಿಗೆ ಈ ಥರ ಭಿಕ್ಷೆ ಆದರೂ ಬೇಡ್ಕೊತಿದ್ದೀವಿ ಸರ್.
ಹ್ಞೂ.
ಅವ್ರಿಗೇನಾದರೂ ಒಂದು ಮಾಡಲೇಬೇಕು ಸರ್. ನಮ್ಮ ಅಣ್ಣನ ಇವಾಗ ಯಾರು ಕರ್ಕೊಂಡು ಬರೋದು ಇಲ್ಲ. ಅವರು ಹೆಂಡ್ತಿ ಆಗಿ ಒಂದು 6-9 ತಿಂಗಳಾಗೈತೆ.
3 ತಿಂಗಳು.
3 ತಿಂಗಳು ಇವಾಗ ಪ್ರೆಗ್ನೆಂಟ್ ಅವಳು. ಅವ್ರಿಗೆ ಯಾರು ಆಗ್ತಾರೆ ಅಂತ ಗೊತ್ತಿಲ್ಲ ಸರ್. ಅವ್ರಿಗೂ ಸ್ವಲ್ಪ ಅವ್ರಿಗೆ ದಯ ಆದರೂ ಕೊಟ್ಬಿಟ್ಟು ಅವ್ರಿಗೆ ಶಿಕ್ಷೆ ಆಗೋ ಥರ ಮಾಡಿ ಸರ್.
ಇದು ಮೂಲ ಕಾರಣ ಏನು? ಯಾವ ರೀತಿ ಸ್ಕೆಚ್ ಮಾಡಿದ್ದಾರೆ ಅವ್ರು ಹೇಳಿ ಸ್ವಲ್ಪ.
ಜಮೀನು ವಿಷಯಕ್ಕಾಗಿ ಅವರು ಸ್ಕೆಚ್ ಮಾಡಿರೋದು ಸರ್.
ಜಮೀನ್ಗೋಸ್ಕರ.
ಹಳೆ ವೇಷಗಳು ಜಾಸ್ತಿ ಇತ್ತು ಸರ್ ಜಮೀನಿದೆ.
ಹಳೇದು. ಹಳೇದು ಹಳೆ ವಿಷಯಗಳು ಜಾಸ್ತಿ ಇತ್ತು ಜಮೀನು ಬಗ್ಗೆನೇ. ಇದು ನಾವು ಮಲ್ಕೊಂಡಿರುವಾಗ ಬಂದು ಕಲ್ಲುಗಳೆಸೆಯೋದು, ಮತ್ತು ಇಲ್ಲಿ ದಾರಿ ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನಮ್ಮ ಜಮೀನಲ್ಲೇ ಬಂದು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಗಲಾಟೆಗಳು, ಹೆಂಗಸ್ರನ್ನ ಕಳ್ಸೋದು, ಗಂಡಸ್ರು ಬರೋದಿಲ್ಲ, ಹೆಂಗಸ್ರನ್ನೇ ಕಳಿಸ್ತಾರೆ ಮುಂದೆ. ಅದಕ್ಕೋಸ್ಕರ ಎಲ್ಲ ಚಿಕ್ಕ ಚಿಕ್ಕ ವಿಷಯಗಳು ಅವರೇ ಬೇಕು ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಬರೋದು.
ಆವತ್ತು ರಾತ್ರಿ ಏನಂತ ಹೇಳಿ ನಿಮ್ಮ ಮನೇಲಿ ಕರ್ಕೊಂಡು ಹೋಗಿದ್ದಾರೆ?
ಅವತ್ತು ಟ್ಯಾಕ್ಟ್ರು ತಂದಿದ್ದೀರಲ್ಲ, ಹೊಸ ಟ್ಯಾಕ್ಟ್ರು ತಂದಿರಾ, ಎಲ್ಲ ಪೂಜೆ ಮಾಡಿದ್ದೀರಾ, CC camera ಎಲ್ಲ ಫಿಟ್ ಮಾಡಿಸಿದ್ದೀರಾ, ನಮ್ಗೆ ಪಾರ್ಟಿ ಕೊಡಿ, ಈಗ ಜಾಸ್ತಿ ದಿನ ಆಯ್ತಲ್ಲ ಪಾರ್ಟಿ ಕೊಟ್ಬಿಟ್ಟು ಕೊಡಿಸಿ ಕೊಡಿಸಿ ಅಂತ ಹೇಳ್ಬಿಟ್ಟು ಒಂದು ವಾರದಿಂದ ಕೇಳ್ತಿದ್ರಂತೆ. ಸರಿ ಅಂತ ಹೇಳ್ಬಿಟ್ಟು ತಿರ್ಗಾ ರಾತ್ರಿ ಬಿಟ್ಟೇ ಇಲ್ವಂತೆ. ನಾವು ಬರಲ್ಲ ಅಂತ ಹೇಳಿದ್ರು ನಮ್ಮ ಅಣ್ಣಂದಿರು ಸರಿ ಇಲ್ಲ ಬಾ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗವ್ರೆ. ಕರ್ಕೊಂಡೋಗ್ಬಿಟ್ಟು ಈ ಥರ ಕುಡಿಸಿ ಅವ್ರನ್ನೆಲ್ಲ ಚೆನ್ನಾಗಿ ಕುಡಿಸ್ಬಿಟ್ಟು ತಿನ್ನೋ ಟೈಮಲ್ಲಿ ನಮ್ಮ ಅಣ್ಣ ಚಿಕ್ಕಣ್ಣ ಎಣ್ಣೆ ರಾಜೇಶ್ ಅಂತ ಅವನು ನೀರು ತರೋಕ್ಕೆ ಮೇಲೆ ಕಳಿಸ್ಬಿಟ್ಟು ಇವನ ನರಸಿಂಹಮೂರ್ತಿ ಅಂತ ಕೆಳಗಡೆ ಕೂತಿರೋವನ್ನ ಚೆನ್ನಾಗಿ ಕುಡಿಸ್ಬಿಟ್ಟು ಕೆಳಗಡೆ ತಿಂತಿರೋವನ್ನ ಅವ್ನು ಸುರೇಶ್ ಅಂತ ಹಿಂದಿಂದೆ ಬಂದು ಕೊಂಚಾಕ್ಬಿಟ್ಟವನೆ. ಅವನು ಮಚ್ಚಲ್ಲಿ ತಗೊಬಂದು ಹೊಡೆದಾಕವನೆ.
ನರಸಿಂಹಮೂರ್ತಿಯನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡ್ತಿದ್ದಂತೆ ಪಾರ್ಟಿಗಾಗಮಿಸಿದ ಸ್ನೇಹಿತರು ಯತ್ನೋ ಬಿದ್ನೋ ಅಂತ ಜೀವ ಕೈಲಿಟ್ಕೊಂಡು ಕತ್ತಲಲ್ಲಿ ಓಡಿದ್ದಾರೆ. ಇನ್ನು ವಿಷಯ ತಿಳಿತಿದ್ದಂತೆ ಸ್ಥಳಕ್ಕಾಗಮಿಸಿದ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಹಾಗೂ ಪೆರೇಸಂದ್ರ ಠಾಣೆ ಪೊಲೀಸರು ಸ್ಥಳ ತನಿಖೆ ನಡೆಸಿದ್ದು, ಕೃತ್ಯದಲ್ಲಿ ಭಾಗಿಯಾಗಿದ್ದ ದೊಡ್ಡಹಳ್ಳಿ ಗ್ರಾಮದ ಪ್ರಮುಖ ಆರೋಪಿ ಸುರೇಶ್, ಲೈನ್ಮನ್ ವೆಂಕಟೇಶ್, ಕಿರಣ್, ಕೊಂಡಪ್ಪ ಹಾಗೂ ಗಂಗರತ್ನ ಎಂಬುವರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ.
ಅವರು ಅವರದು ಫ್ಯಾಮ್ಲಿದು ಹಳೆ ಲ್ಯಾಂಡ್ ಡಿಸ್ಪ್ಯೂಟ್ ಜಮೀನು ವಿಚಾರ ಬಗ್ಗೆ ವಿವಾದ ಇತ್ತು. ಆ ವಿಚಾರ ಬಗ್ಗೆ ಯಾವುದು ಇನ್ಸಿಡೆಂಟ್ ಆಗಿದೆ, ಈ ಕಾರಣ ಬಗ್ಗೆ ಅವರದು ಡೆತ್ ಆಗಿದೆ. ಅಲ್ಲಿ ಘಟನಾ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ನಮಗೆ ಗೊತ್ತಾಯಿತು ಕಿ ನಿನ್ನೆ ಈವ್ನಿಂಗ್ ಅರೌಂಡ್ 10, 15, 10, 12 ಜನ ಫ್ರೆಂಡ್ಸ್ ಹೊರಗಡೆ ಊರಾಚೆ ತೋಟ ಹತ್ರ ಏನೋ ಬಿರಿಯಾನಿ ವಗೇರ ಮಾಡೋಣ ಈ ಥರ ಹೋಗಿದ್ದಾರೆ ಅಡಿಗೆ ಮಾಡೋಕ್ಕೆ. ಆ ಟೈಮ್ಗೆ ಒಬ್ಬರು ಸುರೇಶ್ ಅವ್ರ ಮೇಲೆ ಮಚ್ಚಿಂದ ಅಟ್ಯಾಕ್ ಮಾಡಿ, ಅವ್ರ ತಲೆ ಮೇಲೆ ಅಟ್ಯಾಕ್ ಮಾಡಿ, ತುಂಬ ಶಾರ್ಪ್ ವೆಪನಿಂದ ಇಂಜರಿ ಆಗಿ ಅವರದ್ದು ಸ್ಪಾಟಲ್ಲಿ ಡೆತ್ ಆಗಿದೆ. ಇವರದು ತಮ್ಮ ಕೂಡ ಜೊತೆಗೆ ಹೋಗಿತ್ತು. ತಮ್ಮ ಅದನ್ನು ನೋಡಿ ಓಡಿ ಹೋಗಿ ಊರಲ್ಲಿ ಎಲ್ಲರಿಗೆ ತಿಳಿಸಿದಾರೆ. ವಾಪಸ್ ಎಲ್ಲರೂ ಊರ್ದವರು ಬಂದಿದ್ದಾರೆ. ಬೈ that time ಎಲ್ಲರೂ ಓಡಿಬಿಟ್ಟಿದ್ದಾರೆ. ಸೊ ಟೋಟಲ್ ಅರೌಂಡ್ 11 ಜನ ಇತ್ತು. 11 ಜನದಿಂದ ನಾವು ಎಂಟು ಜನಗೆ ರಾತ್ರಿ ಸೆಕ್ಯೂರ್ ಮಾಡಿ ಅವರದ್ದು ಇಂಟರೋಗೇಷನ್ ಮಾಡಿದ್ದೀವಿ. ಆಮೇಲೆ ಕಂಪ್ಲೇನೆಂಟಿಂದ ಕಂಪ್ಲೇಂಟ್ ತಗೊಂಡು FIR ಅಲ್ಲಿ ಅವರು ಈ ಥರ ಕೊಟ್ಟಿದ್ದಾರೆ ಕಿ ಹಳೆ ಜಮೀನು ವಿವಾದ ವಿಚಾರ ಬಗ್ಗೆ ಟೋಟಲ್ ಐದು ಜನ ಮೇಲೆ, ಸುರೇಶ್ ಮತ್ತು ಅವರದ್ದು ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಕೊಟ್ಟಿದ್ದಾರೆ ಅವರು. ಸೊ ಈಗ ಔಟ್ ಆಫ್ ಐದು ಜನ ಟೋಟಲ್ ನಾಲ್ಕು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಒಬ್ಬರು ಸುರೇಶ್ ಬಾಕಿ ಇದೆ, ಅವರಿಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಥರ ಹೇಳ್ತಾ ಇದ್ದಾರೆ. ಅದನ್ನು ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಜೊತೆಗೆ ಈಗ ರೀಸೆಂಟಾಗಿ ಇನ್ನೊಂದು ಪ್ರಾಪರ್ಟಿ ವಿಚಾರ ಬಗ್ಗೆ ಯಾವುದು ಲಾಯರ್ ಜೊತೆಗೆ ಡಿಸ್ಕಷನ್ ನಡ್ತಾ ಇತ್ತು. ಇವರು ಫೋನಲ್ಲಿ ಫೋನ್ ಮಾಡಿ ಅವರಿಗೆ ಹೇಳಿದ್ದಾರೆ ಕಿ ನಮಗೆ ಕೂಡ ಭಾಗ ಬೇಕು ಆ ಪ್ರಾಪರ್ಟಿಯಲ್ಲಿ, ಇದು ಅದು ಈ ಥರ ಅವ್ರ ಜೊತೆ ಫೋನಲ್ಲಿ ಗಲಾಟೆ ಮಾಡಿದ್ದಾರೆ. ಆಮೇಲೆ ಇವರ ಹತ್ರ ಅದೇ ವಿಚಾರ ಬಗ್ಗೆ ಮಾತಾಡಿದ್ದಾರೆ. ಸೊ ನಿನ್ನೆ ರಾತ್ರಿ ಏಕಾಏಕಿ ಇವರ ಹತ್ರ ಬಂದು ಇವರಿಗೆ ಮಚ್ಚಿಂದ ಅಟ್ಯಾಕ್ ಮಾಡಿ ಸಾಯಿಸಿದ್ದಾರೆ.
ಕಳೆದ ಕೆಲ ದಿನಗಳಿಂದ ಸುರೇಶ್ ಹಾಗೂ ನರಸಿಂಹಮೂರ್ತಿ ಕುಟುಂಬಗಳ ನಡುವೆ ಜಮೀನಿಗಾಗಿ ಗಲಾಟೆ ನಡೀತಿತ್ತು. ಇದೇ ವಿಚಾರಕ್ಕೆ ಕೊಲೆ ಮಾಡಿರೋದಾಗಿ ತಿಳಿದು ಬಂದಿದೆ. ಅಷ್ಟೇ ಅಲ್ಲದೆ ಕೊಲೆಯಾದ ನರಸಿಂಹಮೂರ್ತಿ ಸಹೋದರ ರಾಜೇಶ್ ಹಾಗೂ ಅವರ ಕುಟುಂಬಸ್ಥರಿಗೆ ಸುರೇಶ್, ಶಶಿ, ರಾಮು, ಪ್ರವೀಣ್, ಅಶೋಕ್ ಸೇರಿದಂತೆ ಹಲವರು ಕೊಲೆ ಬೆದರಿಕೆ ಹಾಕಿದ್ದು, ದುಷ್ಕೃತ್ಯ ಎಸಗಿದ ಕೊಲೆಗಡುಕರಿಗೆ ನೇಣಿನಂತಹ ಕಠಿಣ ಶಿಕ್ಷೆ ನೀಡುವಂತೆ ನರಸಿಂಹಮೂರ್ತಿ ಕುಟುಂಬಸ್ಥರು ಪೊಲೀಸರಿಗೆ ಕಾಲಿಗೆ ಬಿದ್ದು ಗೋಳಿಟ್ಟಿದ್ದಾರೆ. ಘಟನೆ ಸಂಬಂಧ ಗುಡಿಬಂಡೆ ಸರ್ಕಲ್ ಇನ್ಸ್ಪೆಕ್ಟರ್ ಮುನಿಕೃಷ್ಣ ಹಾಗೂ ಪೆರೇಸಂದ್ರ ಠಾಣಾ ಪೊಲೀಸರು ಆರೋಪಿಗಳನ್ನು ಕರೆತಂದು ಸ್ಥಳ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹೆಸರು ರಾಜೇಶ್ ಅಂತ. ಇವರು ಶಶಿ ಮತ್ತು ರಾಮು ಮತ್ತು ಅಶೋಕು ಮತ್ತು ಪ್ರವೀಣ್ ಅಂತ ಇವರು ಸ್ವಂತ ತಮ್ಮ. ಅವರೇ ಇದ್ಕೊಂಡು ಪಾರ್ಟಿ ಕೊಡಿಸಿ ಕೊಡಿಸಿ ಅಂತ ಫೋರ್ಸ್ ಮಾಡಿಬಿಟ್ಟು ಅವರೇ ಎಲ್ಲ ತಗೊಂಡ್ಬಂದ್ಬಿಟ್ಟು ಇಲ್ಲಿ ನಮ್ಮ ತೋಟದ ಹತ್ರನೇ ಐತೆ ಸರ್, ಶೆಡ್ ಐತೆ, ಅಲ್ಲೇ ಮಾಡೋಣ ಅಂತ ಹೇಳಿದ್ವಿ ಶಶಿಗೆ. ಅವರು ಬೇಡ, ಇಲ್ಲಿ ಮಾಡೋದು ಬೇಡ, ಅಲ್ಲಿ ನಮ್ಮ ತೋಟದ ಹತ್ರನೇ ಹೋಗಿ ಮಾಡೋಣ ಅಂತ ಅವರೇ ಕರೆದಿರೋ ಸರ್. ನಾವೇನು ಬರ್ದಿಲ್ಲ, ನಮ್ಮ ಅಣ್ಣ ಹೇಳ್ದೆ ಸರ್, ಬರ್ರಿ ನಮ್ಮ ತೋಟದ ಹತ್ರ ಮಾಡೋಣ ಅಂತ. ಅಲ್ಲಿ ಕ್ಯಾಮ್ರಾ ಬೇರೆ ಐತೆ, ಯಾರ ಬಂದ್ರೆ ಗೊತ್ತಾಗುತ್ತೆ ಅಂತ ನಾವು ಅಲ್ಲೇ ಇದ್ವಿ ಸರ್. ನಾವು ಶಶಿ ಇದ್ಕೊಂಡು ಏನು ಬೇಡ, ಅಲ್ಲಿ ನಮ್ಮ ತೋಟದ ಹತ್ರ ಮಾಡೋಣ ಅಂತ ಅವರೆಲ್ಲ ಎಲ್ಲರೂ ಕರ್ಕೊಂಬಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ರು, ಅಡುಗೆ ಮಾಡ್ತಾಯಿದ್ರು. ನಾನು ಅಡುಗೆ ಮಾಡ್ತಾಯಿತ್ರ ಇದ್ದೆ. ನಮ್ಮ ಅಣ್ಣ ಅವರೆಲ್ಲ ಇವರೇ ಸರ್, ಎಲ್ಲ ಡ್ರಿಂಕ್ಸು ಎಲ್ಲ ತಗೊಂಬಂದ್ಬಿಟ್ಟು ನನಗೆ ಮೊನ್ನೆ ಬೆದರಿಕೆ ಹಾಕಿದೆ ಈ ಥರ ಏನೋ ಅವರೇ ಎಲ್ಲ ತಂದುಬಿಟ್ಟು ನನ್ನ ಮೇಲೆ ನೀನು ಹೇಳ್ದಿದ್ರೆ ಅವತ್ತು ನೈಟು ನಿನಗೆ ಕೊಲೆ ಮಾಡಿಬಿಡ್ತೀವಿ, ಸಾಯ್ಸಕ್ಕೆ ನೀನು ನಿಮ್ಮ ಅಪ್ಪನ ಅಂತ ಬೆದರಿಕೆ ಮಾಡೋರೆ. ಅದಕ್ಕೋಸ್ಕರ ಅವತ್ತು ನಾನು ಭಯ ಬಿಟ್ಬಿಟ್ಟು ಏನೇನೋ ಹೇಳ್ಬಿಟ್ಟಿನಿ ಸರ್ ಅವತ್ತು. ಇವರೇ ಸರ್ ಎಲ್ಲ ಹಿಂಗೇನಾನ ಮಾಡಿಲ್ಲ ಅಂದರೆ ಶಶಿ ಅಂತ, ಅಶೋಕ್ ಅಂತ, ಮತ್ತು ಪ್ರವೀಣ್ ಅಂತ, ಮತ್ತು ರಾಮು ಅಂತ ಸರ್.
ಯಾರು ಇವ್ರಂದ್ರೆ ಅವ್ರ ಹೆಸರು? ಹಾಂ.
ಡೌನ್ ಮಾಡೋಣ.
ರಾಮು ಅಂತ 4 ಜನ ಸರ್. ರಾಜೇಶ್ ಅಂತ ಕೊಲೆ ಆಗಿರೋದು ನಮ್ಮ ಅಣ್ಣ, ಸ್ವಂತ ಅಣ್ಣ ಸರ್, ನರಸಿಂಹಮೂರ್ತಿ ಅಂತ.
ಹಾಂ.
ಅವ್ರು ಪಾರ್ಟಿ ಮಾಡುವಂತ ಫೋರ್ಸ್ ಮಾಡಿ ಮಾಡಿ ಬಂದು ಇಲ್ಲಿಗೆ ಪಾರ್ಟಿ ಮಾಡ್ತಾಯಿದ್ರು. ಸುರೇಶ ಬಂದು ಓಡಾಡ್ಕೊಂಡಿದ್ದ. ಅವ್ರು ನಾವು ಕರೆದಿಲ್ಲ, ಅವರೇ ಕರೆದಿರೋರು ಏನೋ ಗೊತ್ತಿಲ್ಲ ಸರ್. ಅವ್ರು ಕರೆದ್ಬಿಟ್ಟು ಕರೆದವರೋ ಏನೋ ಗೊತ್ತಿಲ್ಲ, ಅವ್ರು ಬಂದು ಓಡಾಡ್ಕೊಂಡು ಎಣ್ಣೆ ಬಾಟ್ಲಿ ಎತ್ಕೊಂಡು ಕುಡ್ಕೊಂಡು ಓಡಾಡ್ತಿದ್ದ. ಯಾರು ಪಾರ್ಟಿ ಮಾಡಿದ್ದು, ಯಾರ್ದು ಅದು ಇದು ಅಂತ ಕೇಳಿ ಶಿಷ್ಯನ ಕೇಳ್ತಿದ್ದ.
ಡೌನ್.
ಅವನ್ನೆಲ್ಲ ಹೋಗ್ಬಿಟ್ಟು ಮತ್ತೆ ಹಿಂಗೆಲ್ಲ ಹೋಗಿ ಒಂದು ರೌಂಡ್ ಹಾಕ ಬರ್ತಿದ್ದ. ಪ್ರವೀಣ್ ಅವ್ರ ಸ್ವಂತ ದೊಡ್ಡ ಚಿಕ್ಕಪ್ಪನ ಮಗನ ಸರ್, ಅವನ ಜೊತೆ ಏನೋ ಮಾತಾಡ್ದ. ಮತ್ತು ರಾಮು ಅಲ್ಲಿದ್ದ, ಅವ್ರ ಜೊತೆ ಎಲ್ಲ ಮೂವರ ಜೊತೆ ಹೋಗಿ ಮಾತಾಡ್ಕೊಂಬಂದ. ಶಿಷ್ಯ ಅವರೆಲ್ಲ ಹೋಗಿ ಮಾತಾಡ್ಕೊಂಬಂದ್ಬಿಟ್ಟು ಮತ್ತೆ ಬಂದ್ಬಿಟ್ಟ ಸರ್ ಅವನು. ಹಿಂಗೆ ಒಂದು ರೌಂಡ್ ನಮ್ಮ ಅಣ್ಣ ಅಲ್ಲಿದ್ದಿದ್ದು ನೋಡೋನೆ, ಒಂದು 4-5 ಜನ ಎಣ್ಣೆ ಹೊಡಿತಿದ್ರು, ನಾನು ಇಲ್ಲೇ ಇದ್ನಿ. ನನ್ನನ್ನು ನೋಡ್ಕೊಂಡು ಹೋಗೋಣ, ಯಾರು ಇದ್ದೀರಾ ಏನೇನಂತ ಎಲ್ಲ ಕೇಳ್ಕೊಂಡು ಮತ್ತೆ ಹಂಗಾಸೆ ಹೋಗ್ಬಿಟ್ಟು ಮತ್ತೆ ಬಂದ್ಬಿಟ್ಟು ಹಿಂಗೋಗಿ ಹಿಂಗೋಗಿ ಈ ಕಡೆಯಿಂದ ಹೋಗ್ಬಿಟ್ಟು ನಮ್ಮ ಅಣ್ಣವರೆಲ್ಲ ಎಣ್ಣೆ ಫುಲ್ ನಿಶೆ ಇದು ಎಣ್ಣೆ ಹಾಕೊಂಡಿರೋದು ಇರೋದಕ್ಕೆ ಹೋಗಿ ಹಿಂದೆಯಿಂದ ಮಚ್ಚಿ ತಗೊಂಡು ಹಾಕ್ಬಿಟ್ಟವನೆ ಸರ್. ಮತ್ತೆ ಕಿರ್ಚಿದಾಗ ಎಲ್ಲರೂ ಜೋರಾಗಿ ಕಿರ್ಚ್ಕೊಂಡ್ರು, ಎಲ್ಲರೂ ಓಡೋದ್ರು ಸರ್. ಅಲ್ಲಿ ಬಿಡಿಸಿಲ್ಲ ಏನಿಲ್ಲ. ಅಯ್ಯೋ, ಒಂದು ಅಶೋಕ ಅಂತ ಇದ್ದಿದ್ದು, ಇಬ್ಬರು ಅಶೋಕ ಮತ್ತೆ ಅವ್ರ ಸ್ವಂತ ತಮ್ಮ ಚಿಕ್ಕಮ್ಮನ ಮಗ ಪ್ರವೀಣ್ ಅಂತ ಅವನು, ಮತ್ತೆ ಇನ್ನೊಬ್ಬರ ಹೆಸರು ನವೀನ್ ಅಂತ, 4-5 ಜನ ಅಲ್ಲೇ ಇದ್ರು. ಅವನು ಹೊಡಿಯಕ್ಕೆ ಹೋದ್ರಾಗ ಬಿಡಿಸ್ಬೇಕಾಗಿತ್ತು ಸರ್, ಅವರು ಓಡೋಗ್ಬಿಟ್ಟವ್ರು ಸರ್. ಅದು ಆಗಲಿ ಅಂತ ಅವರೇ ಪ್ಲ್ಯಾನ್ ಮಾಡಿ ಪ್ರೀ ಪ್ಲ್ಯಾನ್ ಮಾಡಿಬಿಟ್ಟು ಈ ಥರ ಪ್ರೀ ಪ್ಲಾನ್ ಮಾಡಿಬಿಟ್ಟು ಈ ಥರ ಮಾಡೋರೆ ಸರ್ ನಮ್ಮ ಅಣ್ಣವ್ರಿಗೆ.
ಫೋನ್ ಕಟ್ ಮಾಡು. ಫೋನ್ ಕಟ್. ಹಳೆ ದ್ವೇಷ ಏನಾದ್ರು ಇತ್ತಾ?
ಹಳೆ ದ್ವೇಷ. ನಮ್ಮ ಜಮೀನ್ದ ಹತ್ರ ದಾರಿ ಹೋಗ್ಬೇಕಂತ ಯಾವಾಗ ಕಿರಿಕಿರಿ ಐತೆ ಸರ್.
ಹ್ಞೂ.
ಒಂದು 7 ಇಯರ್ಸ್, 7-5 ಇಯರ್ಸಿಂದ ಗಲಾಟೆಗೆ ಐತೆ ಸರ್ ಅವ್ರಿಗೂ ನಮಗೆ.
ಹ್ಞೂ.
ಮತ್ತು ಇನ್ನೊಂದು, ನಾವು ಕಿರಣ್ ಅಂತ ಹೇಳಿದ್ರು ನೋಡಿ ಸರ್, ಮೈನ್ ಅವ್ನಿಗೆ ಅಲ್ಲಿ ಜಮೀನು ಐತೆ ಸರ್. ಅವತ್ತು ನೈಟೇ ಹಿಂಗೆ ನಮ್ಮ ಅಪ್ಪನ ಕರೆದ್ಬಿಟ್ಟು ಸೈನ್ ಹಾಕ್ಬಾ, ಇಲ್ಲ ಸೈನ್ ಹಾಕ್ಬಾ, ಸೈನ್ ಹಾಕ್ಬಾ ಅಂತ ಕರೆದ್ಬಿಟ್ಟು ಅವತ್ತು ನಮ್ಮ ಅಪ್ಪನಿಗೆ ಸ್ಕೆಚ್ ಹಾಕಿರೋದು ನಮ್ಮ ಅಣ್ಣನ ಮೇಲೆ ಹಾಕ್ಬಿಟ್ಟವ್ರೆ ಸರ್.
ಏನಕ್ಕೆ ಸೈನು?
ಜಮೀನು ಸರ್, ಅದು ಮಾಡಿಸಿ ಮಾಡಿಸಿ ಅಂತ ಕಿರಣ್ ಅವರು ಹೇಳ್ತಿದ್ರು.
ಹ್ಞೂ.
ಅದರಿಂದ ನಮ್ಮ ಅಪ್ಪನ ಚಿಕ್ಕಬಳ್ಳಾಪುರಕ್ಕೆ ಕರ್ಕೊಂಡವ್ರೆ.
ಹ್ಞೂ.
ಇರೋ ಇವಾಗ ಇವನು ಸುರೇಶ್ ಅನ್ನೋನು ಊರಾಗೆ ಯಾವ ರೀತಿ ಇದ್ದನಪ್ಪ?
ಸರ್, ಎಲ್ಲರ ಮೇಲೆ ಕಿರಿಕೆ ಸರ್. ಯಾರು ಯಾವ ಜಮೀನು ಮೇಲೆ ಹೋದ್ರು ಎಲ್ಲರೂ ಯಾವ ಒಂದ್ಸರಿ ಕೇಳಿ ಸರ್, ಎಲ್ಲ ಗಲಾಟೆ, ಎಲ್ಲ ಕಿರಿಕೆ. ಕುಡ್ಕೊಂಡು ಬಂದು ಎಲ್ಲರ ಮೇಲೆ ಗಲಾಟೆಗೆ ಹೋಗೋದು.
ಹ್ಞೂ.
ನಮ್ಮ ಜಮೀನು ದೌರ್ಜನ್ಯ ಜಾಸ್ತಿ ಮಾಡ್ತಿದ್ದ ಸರ್, ದಬ್ಬಾಳಿಕೆ ಜಾಸ್ತಿ ಎಲ್ಲರ ಮೇಲೇನು. ಏನೋ ಜಾಸ್ತಿ ಇದ್ದಿದ್ದೀನಿ ಅವ್ರಿಗೆಲ್ಲ MLA support, ಅದು ಇದು ಏನೇನು ಸಪೋರ್ಟ್ ಐತೆ ಅಂತ ಎಲ್ರದ್ದು ಇದು ಅಂತ ಹೇಳ್ಬಿಟ್ಟು, ಗೊತ್ತಿರೋರು ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡಿ ಹಿಂಗೆ ಸಾಯ್ಸಾರ ಸರ್.
ನಿಮ್ಗೆ ಧಮಕಿ ಹಾಕಿದ್ಯಾರು?
ಸರ್, ಶಶಿ ಅಂತ, ಮತ್ತು ರಾಮ ಅಂತ, ಮತ್ತು ಪ್ರವೀಣ್ ಅಂತ, ಮತ್ತು ಇನ್ನೊಬ್ಬ ಅಶೋಕ್ ಅಂತ ಸರ್.
ಹ್ಞೂ. ಏನು? ಹ್ಞೂ. ಏನಂತ ಹಾಕಿದ್ದಾರೆ?
ನೀನೇನನ್ನ ಇತ್ತು ನಾವು ಹೇಳ್ಕೊಟ್ಟೆ ಹಂಗೆ ಹೇಳ್ಕೊಡ್ತಿದ್ರೆ ನೀನು ಸಾಯ್ಸಾಕ್ತೀವಿ ನಿಮ್ಮಪ್ಪನ ನಿನ್ನ ಅಂತ ಹೇಳೋರು ಸರ್.
ಹ್ಞೂ. ಯಾವ ರೀತಿ ಏನು ಮಾಡ್ತಾರೆ, ಏನು ಪ್ಲಾನ್ ಮಾಡಿ?
ಏನಂದರೆ ಏನಂದ್ರೆ ನಿಮ್ಮ ಅಣ್ಣನ ಹೆಂಗೆ ಸಾಯ್ಸಾಕ್ತೀವೋ ಹಂಗೆ ಸಾಯ್ಸಾಕ್ತೀವಿ ನಾವು. ಎಷ್ಟು ಜನ ನಾವು ಏನೇನು ಇನ್ನೂ ಗೊತ್ತಿಲ್ಲ ನಿಮಗೆ, ಎಷ್ಟು ಜನ ಇನ್ನೂ ಜಾಸ್ತಿನೇ. ನಾವು ಊರವ್ರು ಯಾರು ಬಂದ್ವಿ ಎಲ್ಲರೂ ಸ್ವಲ್ಪ ಜನ ಮಿಂಗಲ್ ಆಗಿದ್ವಿ, ಸಾಯ್ಸಾಕ್ತೀವಿ ಅಂತ ಬೆದರಿಕೆ ಮಾಡೋರು sir.
Jangalahalli Ashwath, Power News 1, Chikkaballapur.